ಪ್ರಿಯ ವಿದ್ಯಾರ್ಥಿಗಳೇ, ಇದು ಹತ್ತನೇ ತರಗತಿಯ ನಿರ್ದೇಶಾಂಕ ರೇಖಾಗಣಿತದ ಎಲ್ ಬಿ ಎಯ ಮುಂದುವರಿದ ಭಾಗ. ನಾವು ಈಗ ಮೂವತ್ತ್ಮೂರನೇ ಪ್ರಶ್ನೆಯನ್ನು ಸಾಲ್ವ್ ಮಾಡೋಣ. ಮೂವತ್ತ್ಮೂರನೇ ಪ್ರಶ್ನೆ ಏನಿದೆ? ಮೈನಸ್ ಆರು ಹತ್ತು ಮತ್ತು ಮೂರು ಮೈನಸ್ ಎಂಟು ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಮೈನಸ್ ನಾಲ್ಕು ಆರು ಬಿಂದುವಿನಿಂದ ಯಾವ ಅನುಪಾತದಲ್ಲಿ ಆಂತರಿಕವಾಗಿ ವಿಭಾಗಿಸುತ್ತದೆ ಎಂದು ಕಂಡುಹಿಡಿಯಿರಿ. ಇಲ್ಲಿ ಅವರು ಎರಡು ಬಿಂದುಗಳನ್ನು ಕೊಟ್ಟಿದ್ದಾರೆ. ಆ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಮೈನಸ್ ನಾಲ್ಕು ಆರು ಬಿಂದುವಿನಿಂದ ವಿಭಾಗಿಸಲ್ಪಡತ್ತೆ. ಆದರೆ ಯಾವ ಅನುಪಾತದಲ್ಲಿ ವಿಭಾಗಿಸುತ್ತೆ ಅನ್ನೋದನ್ನು ಅವರು ಕೊಟ್ಟಿರೋದಿಲ್ಲ. ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕೊಟ್ಟಿರ್ತಾರೆ. ನಾವು ಇಲ್ಲಿ ಅನುಪಾತವನ್ನು ಕಂಡುಹಿಡಿಬೇಕು. ಕೊಟ್ಟಿರುವ ಎರಡು ಬಿಂದುಗಳ ನಿರ್ದೇಶಾಂಕಗಳನ್ನು ಬರ್ಕೊಳ್ಳೋಣ. ಮೊದಲನೇ ಬಿಂದುವನ್ನು ಎ ಅಂತ ತಗೊಳ್ಳೋಣ. ಅದರ ನಿರ್ದೇಶಾಂಕಗಳು ಮೈನಸ್ ಆರು ಹತ್ತಿದೆ. ಎರಡನೇ ಬಿಂದುವನ್ನು ಬಿ ಅಂತ ತಗೊಳ್ಳೋಣ, ಮೂರು ಮೈನಸ್ ಎಂಟು. ಮತ್ತು ಈ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ವಿಭಾಗಿಸುವ ಬಿಂದುವನ್ನು ಪಿ ಅಂತ ತಗೋಣ. ಅದರ ನಿರ್ದೇಶಾಂಕಗಳು ಮೈನಸ್ ನಾಲ್ಕು ಆರಿದೆ. ಇಲ್ಲಿ ಇವೆರಡು ಬಿಂದುಗಳನ್ನು ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳು ಮೈನಸ್ ನಾಲ್ಕು ಆರು. ಅದನ್ನು ನಾವು ಪಿ ಮೈನಸ್ ನಾಲ್ಕು ಆರು ಅಂತ ಬರ್ಕೊಳ್ಳೋಣ. ನಾವು ಏನನ್ನು ಕಂಡುಹಿಡಿಬೇಕು? M one is to M two ಅನ್ನು ನಾವು ಕಂಡುಹಿಡಿಬೇಕು, ಯಾವ ಅನುಪಾತದಲ್ಲಿ ವಿಭಾಗಿಸುತ್ತೆ ಅನ್ನೋದನ್ನು. ನಾವು ಎನ ಬಿಂದುವಿನ ನಿರ್ದೇಶಾಂಕಗಳನ್ನು ಎಕ್ಸ್ ಒನ್ ವೈ ಒನ್ ಅಂತ ತಗೋಣ. ಬಿ ಬಿಂದುವಿನ ನಿರ್ದೇಶಾಂಕಗಳನ್ನು ಎಕ್ಸ್ ಟು ವೈ ಟು ಅಂತ ತಗೋಣ. ಮತ್ತು ಪಿ ಬಿಂದುವಿನ ನಿರ್ದೇಶಾಂಕಗಳು, ಅಂದರೆ ಇದು ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕ ಎಕ್ಸ್ ವೈ ಅಂತ ತಗೋಣ. ಈಗ ನಾವು ಆ್ಯಸ್ ಯೂಸ್ವಲ್ ಸೂತ್ರವನ್ನು ಬರೆಯೋಣ. ಯಾವ ಸೂತ್ರವನ್ನು ಬರೀಬೇಕು ನಾವು? ಭಾಗ ಪ್ರಮಾಣ ಸೂತ್ರವನ್ನು ಬರೀಬೇಕು. ಇಲ್ಲಿ M one is to M two ಅನುಪಾತವನ್ನು ನಾವು ಕಂಡುಹಿಡಿಬೇಕು. M one M two M one is to M two ಅನುಪಾತದಲ್ಲಿ ವಿಭಾಗಿಸಿದಾಗ ನಾವು ಬರೆಯುವಂತಹ ಸೂತ್ರ ಯಾವುದು? ಭಾಗ ಪ್ರಮಾಣ ಸೂತ್ರ. ಏನಾಗುತ್ತದು? P of X Y equals M one X two plus M two X one by M one plus M two comma M one Y two plus M two Y one by M one plus M two. ಇಲ್ಲಿ ಈ ಬಿಂದುವನ್ನು ಕೊಟ್ಟಿದ್ದಾರೆ ಅವರು. ಪಿ ಆಫ್ ಎಕ್ಸ್ ವೈ ಅಂತಂದರೆ ಪಿ ಆಫ್ ಏನಿದೆ ಮೈನಸ್ ನಾಲ್ಕು ಆರಿದೆ, ಮೈನಸ್ ನಾಲ್ಕು ಆರಿದೆ. ಮತ್ತು ಎಮ್ ಒನ್ ನಾವು ಕಂಡುಹಿಡಿಬೇಕಾಗಿದೆ. ಎಮ್ ಒನ್ ಗೊತ್ತಿಲ್ಲ, M one X two, X two ಜಾಗದಲ್ಲಿ ನಾವು ತ್ರೀ ಹಾಕೋಣ. M one into three plus M two ಗೊತ್ತಿಲ್ಲ, ಕಂಡುಹಿಡಿಬೇಕು. M two into X one ಅಂದರೆ minus six by M one plus M two ಹಾಗೆ ಬರೆಯೋಣ, ನಮಗೆ ಗೊತ್ತಿಲ್ಲ, ಕಂಡುಹಿಡಿಬೇಕಾಗಿದೆ. ಇಲ್ಲೂ ಕೂಡ ಅಷ್ಟೇ ಎಮ್ ಒನ್ ವೈ ಟು ಅಂತಂದರೆ ಮೈನಸ್ ಏಯ್ಟ್. ಇಲ್ಲಿ ನಿಜವಾಗಿ ನಾವು ಯಾವುದಾದ್ರು ಒಂದನ್ನು ಹಾಕಿದರೆ ಸಾಕಾಗತ್ತೆ. ಇದು ಒಂದು ಹಾಕಿಬಿಟ್ಟು ಇದಕ್ಕೆ ಈಕ್ವಲ್ ಮಾಡಿದರೆ ನಾವು ಎಮ್ ಒನ್ ಮತ್ತು ಎಮ್ ಟು ಬೆಲೆಯನ್ನು ಕಂಡುಹಿಡಿಬೋದು. ಎಮ್ ಒನ್ ಇಷ್ಟು ಎಮ್ ಟು ಅನ್ನು ಕಂಡುಹಿಡಿಬೋದು. M one into Y two, Y two ಅಂದರೆ ಮೈನಸ್ ಎಂಟಿದೆ. ಹಾಗೆಯೇ plus M two into Y one ಅಂತಂದರೆ ಹತ್ತು by M one plus M two. ಈಗ ನಾವು ಕಂಡುಹಿಡಿಬೇಕಾಗಿದ್ದು M one is to M two. ಇಲ್ಲಿ ಎರಡರಲ್ಲಿಯೂ ಕೂಡ ಎಮ್ ಒನ್ ಮತ್ತು ಎಮ್ ಟುಗಳು ಬರ್ತವೆ. ನಮಗೆ ಎರಡರ ಅವಶ್ಯಕತೆ ಇಲ್ಲ, ಕೇವಲ ಯಾವುದಾದ್ರೂ ಒಂದು ಸಾಕಾಗತ್ತೆ. ನಾವು ಇಲ್ಲಿ ಮೈನಸ್ ನಾಲ್ಕು ಈಕ್ವಲ್ಸ್ ಮೊದಲನೇದು, ಯಾಕಂದರೆ ಇದು ಎಕ್ಸ್ನ ಬೆಲೆ ಆಗಿರುತ್ತೆ. ಯಾವ ಬಿಂದುವು ವಿಭಾಗಿಸುತ್ತೋ ಆ ಬಿಂದುವಿನ ಎಕ್ಸ್ನ ನಿರ್ದೇಶಾಂಕ ಆಗಿರುತ್ತೆ. ಮತ್ತು ಎರಡನೇದೇನಿದೆ ಸಿಕ್ಸ್, ಇದು ಇದರ ಬೆಲೆ ಆಗಿರುತ್ತೆ, ಅಂದರೆ ವೈನ ನಿರ್ದೇಶಾಂಕ ಆಗಿರುತ್ತೆ. ಅದಕ್ಕೆ ನಾವು ಯಾವುದಾದ್ರೂ ಒಂದನ್ನು ತಗೋಣ. ಮೊದಲನೇದು ಈಕ್ವಲ್ಸ್ ಮೊದಲನೇದು, ಎರಡನೇದು ಈಕ್ವಲ್ಸ್ ಎರಡನೇದು, ಯಾವುದನ್ನಾದರೂ ತಗೋಬೋದು. ನಾವು ಇದನ್ನು ಇದು ಈಕ್ವಲ್ಸ್ ಮೈನಸ್ ನಾಲ್ಕು ಅಂತ ತಗೊಳ್ಳೋಣ, ಅಥವಾ ಮೈನಸ್ ನಾಲ್ಕು ಈಕ್ವಲ್ಸ್ ಇಲ್ಲಿ ಇದನ್ನು ಗುಣಿಸಿ ಬರೆಯೋಣ, ತ್ರೀ ಎಮ್ ಒನ್ ಆಗುತ್ತೆ. ಎಮ್ ಒನ್ ಇಂಟು ತ್ರೀ ಏನಾಗುತ್ತೆ, ತ್ರೀ ಎಮ್ ಒನ್ ಆಗುತ್ತೆ. Minus six into M two minus six M two By M one plus M two. ನಮಗೆ ಇಷ್ಟೇ ಸಾಕಾಗತ್ತೆ. ಎಮ್ ಒನ್ ಇಷ್ಟು ಎಮ್ ಟು ಅನ್ನು ಕಂಡುಹಿಡಿಯೋದಕ್ಕೆ, ಎಮ್ ಒನ್ ಅನುಪಾತ ಎಮ್ ಟು ಅನ್ನು ಕಂಡುಹಿಡಿಯೋದಕ್ಕೆ ಇಷ್ಟೇ ಸಾಕಾಗುತ್ತೆ. ಇನ್ನೊಂದು ನಿರ್ದೇಶಾಂಕದ ಅವಶ್ಯಕತೆ ಇರೋದಿಲ್ಲ. ನಾವು ಇದನ್ನಾದರೂ ತೊಗೋಬೋದು, ಇಲ್ಲ ಅಂತಂದರೆ ಸಿಕ್ಸ್ ಈಕ್ವಲ್ಸ್ ಇದನ್ನಾದರೂ ಬರ್ಕೋಬೋದು. ಯಾವುದಾದ್ರು ಒಂದನ್ನು ನಾವು ಬರ್ಕೊಂಡ್ರೆ ನಮಗೆ ಎಮ್ ಒನ್ ಇಷ್ಟು ಎಮ್ ಟು ಕಂಡುಹಿಡಿಬೋದು. ಈಗ ನಾವು minus four into M one plus M two ಮಾಡೋಣ, ಓರೆ ಗುಣಾಕಾರ ಮಾಡೋಣ. Minus four into M one plus M two equals three M one minus six M two ಬರೆಯೋಣ. Three M one minus six M two. Minus ಫೋರಿಂದ M ಒನ್ಗೆ ಗುಣಿಸಿ ಬರೆಯೋಣ. Minus four into M N M one minus four M M one ಆಗುತ್ತೆ. Minus four into M two minus four M two ಆಗುತ್ತೆ. ಈಕ್ವಲ್ಸ್ ಇದನ್ನು ಹಾಗೆ ಬರೆಯೋಣ, three M one minus six M two. ಈಗ ನಾವು M one by M two ಕಂಡುಹಿಡಬೇಕಾಗಿದೆ. M one ಇಷ್ಟು ಎಮ್ ಟು ಅಂತಂದರೆ M one by M two ಅನ್ನು ಕಂಡುಹಿಡಬೇಕಾಗಿದೆ. ಅದಕ್ಕೆ ಏನು ಮಾಡೋಣ ಅಂತಂದರೆ ಎಮ್ ಒನ್ ಮತ್ತು ಎಮ್ ಒನ್ ಒಟ್ಟಿಗೆ ಬರೆಯೋಣ ಎಲ್ ಎಚ್ ಎಸ್ ಅಲ್ಲಿ ಎಡಭಾಗದಲ್ಲಿ, ಮತ್ತು ಎಮ್ ಟು ಎಮ್ ಟು ಇನ್ನೊಂದು ಭಾಗದಲ್ಲಿ ಬರೆಯೋಣ ಬಲಭಾಗದಲ್ಲಿ. ಅಂದರೆ ತ್ರೀ ಎಮ್ ಒನ್ ಅನ್ನು ನಾವು ಎಡಭಾಗಕ್ಕೆ ಟ್ರಾನ್ಸ್ಫರ್ ಮಾಡೋಣ, ಮೈನಸ್ ಫೋರ್ ಎಮ್ ಟು ಅನ್ನು ಬಲಭಾಗಕ್ಕೆ ಟ್ರಾನ್ಸ್ಫರ್ ಮಾಡೋಣ. ಏನಾಯ್ತು ಅವಾಗ? ಮೈನಸ್ ಫೋರ್ ಎಮ್ ಒನ್ ಇದನ್ನು ಈ ಕಡೆ ಟ್ರಾನ್ಸ್ಫರ್ ಮಾಡಿದ್ರೆ my minus three M one plus three M N M one ಇರೋದು ಮೈನಸ್ ತ್ರೀ ಎಮ್ ಒನ್ ಆಗುತ್ತೆ. ಈಕ್ವಲ್ಸ್ ಇದನ್ನು ಬರೆಯೋಣ, ಮೈನಸ್ ಸಿಕ್ಸ್ ಎಮ್ ಟು ಇದು ಬಲಭಾಗದಲ್ಲಿದೆ, ಅದನ್ನು ಹಾಗೆ ಬರೆಯೋಣ. ಎಡಭಾಗದಲ್ಲಿರುವಂಥ ಎಮ್ ಟು ಅನ್ನು ಬಲಭಾಗಕ್ಕೆ ತಗೋಣ. ಅದೇನಾಗುತ್ತೆ? ಮೈನಸ್ ಫೋರ್ ಎಮ್ ಟು ಬಲಭಾಗಕ್ಕೆ ಬಂದಾಗ ಪ್ಲಸ್ ಫೋರ್ ಎಮ್ ಟು ಆಗುತ್ತೆ. Minus four M one minus three M one, ಇಲ್ಲಿ ಎರಡು ಮೈನಸ್ ಸೈನ್ ಇರೋದ್ರಿಂದ ನಾವು ಅದನ್ನು ಕೂಡಿಸಿ ಮೈನಸ್ ಸೈನನ್ನೇ ಹಾಕಬೇಕು. ಫೋರ್ ಮತ್ತು ತ್ರೀಯನ್ನು ಕೂಡಿಸಿದರೆ ಸೆವೆನ್ ಆಗುತ್ತೆ. Minus four M one minus three M one ಕೂಡಿಸಿ ಮೈನಸ್ ಸೆವೆನ್ ಎಮ್ ಒನ್ ಆಯಿತು. ಈಕ್ವಲ್ಸ್ ಇಲ್ಲಿ ಮೈನಸ್ ಸಿಕ್ಸ್ ಇದೆ, ಪ್ಲಸ್ ಫೋರ್ ಇದೆ, ಇಲ್ಲಿ ನಾವು ಕಳಿಬೇಕಾಗತ್ತೆ. ಬೇರೆ ಬೇರೆ ಚಿಹ್ನೆ ಬಂದಿರೋದ್ರಿಂದ ಕಳಿಬೇಕಾಗತ್ತೆ. ಸಿಕ್ಸಲ್ಲಿ ಫೋರ್ ಹೋದರೆ ಟೂ, ಮತ್ತು ದೊಡ್ಡ ಸಂಖ್ಯೆ ಸಿಕ್ಸಿಗೆ ಮೈನಸ್ ಮೈನಸ್ ಚಿಹ್ನೆ ಇರೋದನ್ನು ಮೈನಸ್ ಹಾಕಬೇಕು. ಎಮ್ ಟು ಬರೆಯೋಣ.
Minus six m two plus four m two ಅಂತಂದರೆ ಏನಾಯಿತು? ಮೈನಸ್ ಟು ಎಮ್ ಟು ಆಯಿತು. ಈಗ ಇಲ್ಲೂ ಮೈನಸ್ ಚಿಹ್ನೆ ಇದೆ, ಇಲ್ಲೂ ಮೈನಸ್ ಚಿಹ್ನೆ ಇದೆ. ನಾವು ಅದನ್ನು ಕ್ಯಾನ್ಸಲ್ ಮಾಡ್ಬೋದು. ಏನು ಉಳ್ಕೊಳ್ತಿಲ್ಲಿ? Seven minus m one equals two m two ಉಳ್ಕೊಳ್ಳುತ್ತೆ. ಇಲ್ಲ ಅಂತಂದರೆ ನೇರವಾಗಿ ನಾವು m one by m two ಮಾಡಿದರೆ ಏನಾಯ್ತಿಲ್ಲಿ? Minus two by minus seven ಬರುತ್ತೆ. ಇವೆರಡು ಕ್ಯಾನ್ಸಲ್ ಆಗಿ ಏನು ಬಂತು? M one by m two equals two by seven ಬಂತು. ಅನುಪಾತ ಏನಾಯಿತು? M one is to M two is equals to two is to seven ಬಂತು. ಎಮ್ ಒನ್ ಅನುಪಾತ M two is equals to ಎರಡು ಅನುಪಾತ ಏಳು ಬಂತು. ನಾವು ಇದನ್ನು ತಗೊಂಡ್ರೂ ಕೂಡ, ಇದು ಈಕ್ವಲ್ಸ್ ಸಿಕ್ಸ್ ಈಕ್ವಲ್ಸ್ ಇದು ಮಾಡಿದರೂ ಕೂಡ ನಮಗೆ ಅದೇ ಅನುಪಾತ ಸಿಗತ್ತೆ. ಅನುಪಾತದಲ್ಲಿ ಬದಲಾವಣೆ ಬರೋದಿಲ್ಲ, ಅದೇ ಉತ್ತರ ಸಿಗತ್ತೆ. ನಾವು ಯಾವುದನ್ನಾದರೂ ಒಂದು ತಗೋಬೇಕು ತಗೋಬೋದು. ಮೈನಸ್ ನಾಲ್ಕು is equals to ಇದನ್ನು ಇಕ್ವೇಟ್ ಮಾಡಿ ನಾವು M one is to M two ಅನ್ನು ಕಂಡುಹಿಡ್ಕೊಂಡ್ವಿ. ಮೊದಲನೇದು ಎಕ್ಸ್ನ ನಿರ್ದೇಶಾಂಕ, ಎಕ್ಸ್ ಮತ್ತು ಎಕ್ಸ್ನ ನಿರ್ದೇಶಾಂಕಗಳನ್ನು ನಾವು ಇಕ್ವೇಟ್ ಮಾಡಬೇಕು. ಇಲ್ಲೂ ಕೂಡ ಅಷ್ಟೇ ವೈ ಮತ್ತು ವೈನ ನಿರ್ದೇಶಾಂಕಗಳನ್ನು ನಾವು ಇಕ್ವೇಟ್ ಮಾಡಬೇಕು. ಈಗ ನಾವು ಮೂವತ್ತ್ಮೂರನೇ ಪ್ರಶ್ನೆ ಆಯಿತು. ಮೂವತ್ತ್ನಾಲ್ಕನೇ ಪ್ರಶ್ನೆಯನ್ನು ಬಿಡಿಸೋಣ. ಇಲ್ಲಿ ಮೂವತ್ತ್ಮೂರನೇ ಪ್ರಶ್ನೆಯಲ್ಲಿ ಏನು ಉತ್ತರ ಸಿಕ್ತು? M one is to M two is equals to two is to seven ಸಿಕ್ತು. ಅಂದರೆ ಯಾವ ಅನುಪಾತದಲ್ಲಿ ವಿಭಾಗಿಸುತ್ತೆ ಇಲ್ಲಿ? ಎರಡು is to ಏಳು ಅನುಪಾತದಲ್ಲಿ ವಿಭಾಗಿಸುತ್ತೆ. ಅದನ್ನು ನೀವು ಉತ್ತರ ಕಂಡುಕೊಂಡ್ರೆ. ಈಗ ಮೂವತ್ತ್ನಾಲ್ಕನೇ ಪ್ರಶ್ನೆ, ನಾಲ್ಕು ಮೈನಸ್ ಮೂರು ಮತ್ತು ಎಂಟು ಐದು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಮೂರು ಇಷ್ಟು ಒಂದರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ನಮಗೆ ಅನುಪಾತವನ್ನು ಕಂಡುಹಿಡಲಿಕ್ಕೆ ಹೇಳಿ ಕೇಳಿದರು. ಇಲ್ಲಿ ಅನುಪಾತ ಕೊಟ್ಬಿಟ್ಟು ಅವರು ನಿರ್ದೇಶಾಂಕಗಳನ್ನು, ಇಲ್ಲಿ ನಿರ್ದೇಶಾಂಕ ಕೊಟ್ಬಿಟ್ಟು ಅನುಪಾತ ಕೇಳಿದರು. ಇಲ್ಲಿ ಅನುಪಾತ ಕೊಟ್ಬಿಟ್ಟು ನಿರ್ದೇಶಾಂಕಗಳನ್ನು ಕೇಳಿದ್ದಾರೆ. ನಾವು ಪುನಃ ಅದೇ ಸೂತ್ರವನ್ನು ಉಪಯೋಗಿಸ್ಬಿಟ್ಟು ಇಲ್ಲಿ ನಿರ್ದೇಶಾಂಕಗಳನ್ನು ಎಕ್ಸ್ ವೈಯನ್ನು ನಾವು ಕಂಡುಹಿಡಬೇಕು. ಪಿ ಆಫ್ ಎಕ್ಸ್ ವೈ ಅಂತ ಇಟ್ಟುಕೊಂಡ್ರೆ ನಾವು ಪಿ ಆಫ್ ಎಕ್ಸ್ ವೈಯನ್ನು ಕಂಡುಹಿಡಬೇಕು. ಸೂತ್ರ ಅದೇ ಆಗಿರುತ್ತೆ, ಆದರೆ ಇಲ್ಲಿ ಅನುಪಾತವನ್ನು ಉಪಯೋಗಿಸಿ ನಾವು ಎಕ್ಸ್ ಮತ್ತು ವೈನ ಬೆಲೆಯನ್ನು ಕಂಡುಹಿಡಿಬೇಕು, ಎಕ್ಸ್ ವೈ ನಿರ್ದೇಶಾಂಕಗಳನ್ನು ಕಂಡುಹಿಡಿಬೇಕು. ಕೊಟ್ಟಂತಹ ಬಿಂದುಗಳ ನಿರ್ದೇಶಾಂಕಗಳನ್ನು ಬರ್ಕೊಳ್ಳೋಣ. ಮೊದಲನೇ ಬಿಂದುವನ್ನು ಎ ಅಂತ ತಗೊಳ್ಳೋಣ. ಎ ಬಿಂದುವಿನ ನಿರ್ದೇಶಾಂಕಗಳು ನಾಲ್ಕು ಮೈನಸ್ ಮೂರು, ಎರಡನೇ ಬಿಂದು ಬಿ, ಬಿ ಬಿಂದುವನ್ನು ಬರ್ಕೊಳ್ಳೋಣ. ಅವುಗಳ ನಿರ್ದೇಶಾಂಕಗಳು ಎಂಟು ಐದು ಮತ್ತು ಕೊಟ್ಟಂತಹ ಅನುಪಾತ M one is to M two is equals to ಏನಿದೆ, ತ್ರೀ is to one ಇದೆ. ನಾವು ಏನನ್ನು ಕಂಡುಹಿಡಿಬೇಕು? ಈ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಮೂರು ಅನುಪಾತ ಒಂದರಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕ. ಆ ಬಿಂದುವನ್ನು ನಾವು ಪಿ ಅಂತ ಇಟ್ಕೊಂಡ್ರೆ P of X Y is equals to question mark ಹಾಕೋಣ. ಅಂದರೆ ಇಲ್ಲಿ ಎಕ್ಸ್ ವೈಯನ್ನು ನಾವು ಕಂಡುಹಿಡಿಬೇಕು. ನಾವು ಭಾಗ ಪ್ರಮಾಣ ಸೂತ್ರವನ್ನು ಬರೆಯೋಣ. P of X Y equals ಸೂತ್ರ ಏನು? M one X two plus M two X one by M one plus M two, M one Y two plus M two Y one by M one plus M two. ಇಲ್ಲಿ ಬಿಂದುವಿನ ನಿರ್ದೇಶಾಂಕಗಳನ್ನು X one Y one, X two Y two ಅಂತ ನಾವು ಮೊದಲೇ ಗುರುತಿಸ್ಕೋಬೋದು, ಇಲ್ಲ ಆಮೇಲಾದರೂ ಬರ್ಕೋಬೋದು. ಈಗ ನಾವು ಬರ್ಕೊಂಡ್ವಿ. ಮತ್ತು ಪುನಃ ಪಿ ಆಫ್ ಎಕ್ಸ್ ವೈ ಅಂತ ಬರ್ಕೊಂಡು ಈಕ್ವಲ್ಸ್ ಇಲ್ಲಿ M one X two, M one ಅಂತಂದರೆ ಮೂರು, ಮೂರು ಇಂಟು ಎಂಟು, ಎಮ್ ಒನ್ ಎಕ್ಸ್ ಟು ಅಂದರೆ three into eight plus M two, M two ಅಂದರೆ ಒಂದು, ಒಂದು ಇಂಟು ಎಕ್ಸ್ ಒನ್ ಅಂದರೆ ನಾಲ್ಕು, ಎಮ್ ಟು ಎಕ್ಸ್ ಒನ್ ಅಂತಂದರೆ ಒಂದು ಇಂಟು ನಾಲ್ಕು by M one plus M two, M one plus M two ಅಂತಂದರೆ three plus one, three plus one. ನಂತರ M one Y two, M one Y two ಅಂತಂದರೆ ಐದು, ತ್ರೀ ಇಂಟು ಫೈವ್ ಆಗುತ್ತೆ. Three into five, M one Y two ಅಂತಂದರೆ three into five, three into five, M one into Y two three into five plus M two, M two ಅಂತಂದರೆ one, one into Y one ಅಂದರೆ ಒನ್ ಇಂಟು ಮೈನಸ್ ತ್ರೀ ಆಗುತ್ತೆ. M two into Y one ಅಂದರೆ one into minus three by M one plus M two ಅಂತಂದರೆ ಪುನಃ three plus one equals Three into eight, three eight za twenty four, one into four, one four za four, by three plus one four ಆಗುತ್ತೆ. ಇಲ್ಲಿ ತ್ರೀ ಫೈವ್ ಝ ಫಿಫ್ಟೀನ್, ಮೂರೈದಲೇ ಹದಿನೈದು, ಒಂದು ಇಂಟು ಮೈನಸ್ ಮೂರು ಮೈನಸ್ ತ್ರೀ ಆಗುತ್ತೆ. Three plus one four equals twenty four plus four, ಇಪ್ಪತ್ನಾಲ್ಕು ಪ್ಲಸ್ ನಾಲ್ಕು ಇಪ್ಪತ್ತೆಂಟು ಬೈ ನಾಲ್ಕು. ಇಲ್ಲಿ ಫಿಫ್ಟೀನ್ ಮೈನಸ್ ತ್ರೀ, ಹದಿನೈದು ಮೈನಸ್ ಮೂರು ಹನ್ನೆರಡು ಬೈ ನಾಲ್ಕು ಈಕ್ವಲ್ಸ್ ಇಲ್ಲಿ ನೀವು ಟ್ವೆಂಟಿ ಏಯ್ಟ್ ಮತ್ತು ಫೋರ್ ಇವೆರಡು ಮೂರು ಫೋರ್ ಮಗ್ಗಿಯಲ್ಲಿದೆ, ನಾಲ್ಕರ ಮಗ್ಗಿಯಲ್ಲಿದೆ. ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಏಳೇ ಇಪ್ಪತ್ತೆಂಟು, ಇಲ್ಲಿ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಮೂರಲೇ ಹನ್ನೆರಡು. ಅಂದರೆ seven by one, seven by one ಅಂದರೆ seven, three by one, three by one ಅಂದರೆ ತ್ರೀ. ಇಲ್ಲಿ ಪಿ ಆಫ್ ಎಕ್ಸ್ ವೈಯನ್ನು ಕಂಡುಹಿಡಿಬೇಕಿತ್ತು. ನಮಗೇನು ಸಿಕ್ಕಿದೆ? ಏಳು ಮೂರು ಸಿಕ್ಕಿದೆ. ಇದು ಈ ಎರಡು ಬಿಂದುಗಳನ್ನು ನಾಲ್ಕು ಮೈನಸ್ ಮೂರು ಎಂಟು ಐದು ಈ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ತ್ರೀ is to one ಮೂರು is to ಒಂದು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕ ಯಾವುದು? ಏಳು ಮೂರು. ಏಳು ಮೂರು ನಿರ್ದೇಶಾಂಕದಲ್ಲಿ ಅದು ವಿಭಾಗಿಸಲ್ಪಡುತ್ತದೆ. ಯಾವ ಅನುಪಾತದಲ್ಲಿ? ಮೂರು ಇಷ್ಟು ಒಂದರಲ್ಲಿ. ಮೂವತ್ತೈದನೇ ಪ್ರಶ್ನೆ, ಮೈನಸ್ ಒಂದು ಏಳು ಮತ್ತು ನಾಲ್ಕು ಮೈನಸ್ ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಎರಡು ಇಷ್ಟು ಮೂರು ಟು ಇಷ್ಟು ತ್ರೀ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಇದು ಕೂಡ ಅದೇ ರೀತಿ ಪ್ರಶ್ನೆ. ಇಲ್ಲಿ ಅನುಪಾತ ಮತ್ತು ನಿರ್ದೇಶಾಂಕಗಳು ಬೇರೆ ಬೇರೆ ಇದ್ದಾವೆ. ಎರಡು ಬಿಂದುಗಳ ನಿರ್ದೇಶಾಂಕಗಳನ್ನು ಕೊಟ್ಟಿದ್ದಾರೆ ಮತ್ತು ಅನುಪಾತ ಎರಡು ಇಷ್ಟು ತ್ರೀ ಇದೆ. ನಾವು ಪುನಃ ಅದೇ ಸೂತ್ರವನ್ನು ಉಪಯೋಗಿಸಿ ಇಲ್ಲಿ ಆ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಬೇಕು. ಎರಡು ಇಷ್ಟು ಮೂರು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಭಾಗ ಪ್ರಮಾಣ ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿಯಬೇಕು. ಕೊಟ್ಟಂಥ ಬಿಂದುಗಳ ನಿರ್ದೇಶಾಂಕಗಳನ್ನು ಬರ್ಕೊಳ್ಳೋಣ. ಮೊದಲನೇ ಬಿಂದು ಎ ಅಂತ ತಗೊಳ್ಳೋಣ. ಎ ಇದರ ನಿರ್ದೇಶಾಂಕ ಮೈನಸ್ ಒಂದು ಏಳು. ಎರಡನೇ ಬಿಂದು ಬಿ ಅದರ ನಿರ್ದೇಶಾಂಕ ನಾಲ್ಕು ಮೈನಸ್ ಮೂರು.
ಮತ್ತು ಅನುಪಾತ ಕೊಟ್ಟಿದ್ದಾರೆ. ಅನುಪಾತ ಏನು? M one is to M two ಅಂದ್ರೇನು? ಟು is to three. ನಾವು ಆ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಪಿ ಬಿಂದುವು ಎರಡು ಇಷ್ಟು ಮೂರು ಅನುಪಾತದಲ್ಲಿ ವಿಭಾಗಿಸುತ್ತಂತ ತಿಳ್ಕೊಂಡ್ರೆ P of X Y equals question mark. ಇಲ್ಲಿ ನಾವು ಇದನ್ನು ಬರ್ಕೊಬೇಡೋಣ. ಎಕ್ಸ್ ಒನ್ ವೈ ಒನ್, ಇದು X two Y two, X one Y one, X two Y two. ಈಗ ಭಾಗ ಪ್ರಮಾಣ ಸೂತ್ರವನ್ನು ಬರೆಯೋಣ. ಭಾಗ ಪ್ರಮಾಣ ಸೂತ್ರ ಏನು? P of X Y equals M one X two M one X two plus M two X one by M one plus M two, M one Y two plus M two Y one by M one plus M two. ಈ ಸೂತ್ರವನ್ನು ನೀವು ನೆನಪಲ್ಲಿಟ್ಕೋಬೇಕು, ಬರೆಯೋ ಲಾಜಿಕ್ಕನ್ನು ತಿಳ್ಕೊಬೇಕು. ಇಲ್ಲಿ one two two one M X M X ಇರುತ್ತೆ, ಹಾಗೆ ಇಲ್ಲಿ one two two one M Y M Y ಇರುತ್ತೆ. ಕೆಳಗಡೆ ಎರಡಕ್ಕೂ M one plus M two. ಈಗ ನಾವು ಯಾವ್ಯಾವ ಜಾಗದಲ್ಲಿ ಏನೇನನ್ನು ಬರೀಬೇಕು ಅದನ್ನು ಬರೆಯೋಣ. ಬೆಲೆಯನ್ನು ಆದೇಶಿಸೋಣ. ಎಮ್ ಒನ್ ಎಮ್ ಒನ್ ಬೆಲೆ ಟು ಇದೆ. ಟು ಇಂಟು ಎಕ್ಸ್ ಟು ಅಂತಂದರೆ ಟು ಇಂಟು ಫೋರ್ ಆಗುತ್ತೆ. ಎಮ್ ಒನ್ ಎಕ್ಸ್ ಟು ಅಂದರೆ ಟು ಇಂಟು ಫೋರ್ ಪ್ಲಸ್ ಬರೆಯೋಣ. M two M two into X one ಅಂತಂದರೆ three into minus one, three into minus one by M one plus M two ಅಂದರೆ ಟು ಪ್ಲಸ್ ತ್ರೀ. ಹಾಗೆ ಇಲ್ಲಿ M one Y two, M one Y two ಅಂತಂದರೆ two into minus three, two into minus three plus M two Y one three into seven by M one plus M two two plus three.
Equals two four ಝ ಎರಡು ನಾಲ್ಕಲೆ ಎಂಟು, three into minus one minus three by two plus three five. ಹಾಗೇನಿಲ್ಲಿ two into minus three minus six plus three into seven ಮೂರು ಏಳೇ ಇಪ್ಪತ್ತೊಂದು by two plus three five equals eight minus three ಎಂಟು ಮೈನಸ್ ಮೂರು ಐದು ಬೈ ಐದು. ಇಲ್ಲಿ ಎಂಟು ಮೈನಸ್ ಮೂರು ಐದು. ಆಮೇಲೆ ಈ ಐದನ್ನು ನಾವು ಇಲ್ಲಿ ಬರೆದ್ವಿ. ಹಾಗೆಯೇ minus six plus twenty one ಅಂದರೆ ಟ್ವೆಂಟಿ ಒನ್ ಮೈನಸ್ ಸಿಕ್ಸ್ ಅಂದರೆ ಫಿಫ್ಟೀನ್ ಆಗುತ್ತೆ ಬೈ ಫೈವ್ ಈಕ್ವಲ್ಸ್ ಇಲ್ಲಿ ಫೈವ್ ಫೈವ್ ಕ್ಯಾನ್ಸಲ್ ಆಗುತ್ತೆ, ಅಂದರೆ ಫೈವ್ ಒನ್ ಝ ಫೈವ್ ಒನ್ ಝ ಒನ್ ಬೈ ಒನ್ ಅಂದರೆ ಒನ್. ಇಲ್ಲಿ ಐದು ಒಂದಲೇ ಐದು ಮೂರಲೆ three by one, three by one ಅಂದರೆ ತ್ರೀ, ಒನ್ ತ್ರೀ ಬಂತು. P of X Y equals one three. ನಮಗೇನನ್ನು ಕೇಳಿದರು, ಪಿ ಆಫ್ ಎಕ್ಸ್ ವೈಯನ್ನು ಕಂಡುಹಿಡಿಲಿಕ್ಕೆ ಕೇಳಿದರು, ನಾವು ಅದನ್ನು ಕಂಡುಹಿಡಿದ್ವಿ ಒನ್ ತ್ರೀ. ಅಂದರೆ ಎರಡು ಇಷ್ಟು ಮೂರು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕ ಯಾವುದು? ಒಂದು ಮೂರು, ಒಂದು ಮೂರು. ಮೂವತ್ತಾರನೇ ಪ್ರಶ್ನೆ, ಒಂದು ಆರು ಮತ್ತು ನಾಲ್ಕು ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಒಂದು ಇಷ್ಟು ಎರಡು, ಒಂದು ಅನುಪಾತ ಎರಡರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಇದು ಕೂಡ ಮೂವತ್ತೈದನೇ ಪ್ರಶ್ನೆ ಥರನೇ ಇದೆ. ಅದೇ ರೀತಿ ನಾವು ಅದೇ ಸೂತ್ರವನ್ನು ಉಪಯೋಗಿಸಿ ಮಾಡಬೇಕಾಗತ್ತೆ. ಇಲ್ಲಿ ಅನುಪಾತ ಒನ್ ಇಷ್ಟು ಟು ಇದೆ, ಎಮ್ ಒನ್ ಇಷ್ಟು M two one ಇಷ್ಟು ಟು ಇದೆ. ಹಾಗೆ ಬಿಂದುಗಳು ಒಂದು ಆರು ನಾಲ್ಕು ಮೂರು ನಿರ್ದೇಶಾಂಕಗಳನ್ನು ಹೊಂದಿವೆ. ನಾವು ಭಾಗ ಪ್ರಮಾಣ ಸೂತ್ರವನ್ನು ಉಪಯೋಗಿಸಿ ಒನ್ ಇಷ್ಟು ಟು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಬೇಕು. ಕೊಟ್ಟ ಬಿಂದುಗಳ ನಿರ್ದೇಶಾಂಕಗಳನ್ನು ಬರ್ಕೊಳ್ಳೋಣ. ಎ ಮೊದಲನೇ ಬಿಂದು, ನಿರ್ದೇಶಾಂಕಗಳು ಒಂದು ಆರು, ಬಿ ನಾಲ್ಕು ಮೂರು, ಕೊಟ್ಟಂತಹ ಅನುಪಾತ M one is to M two ಅಂತಂದರೆ ಒನ್ is to to. ನಾವು ಪಿ ಆಫ್ ಎಕ್ಸ್ ವೈಯನ್ನು ಕಂಡುಹಿಡಿಬೇಕು. P of X Y equals question mark. ಇಲ್ಲಿ ಬಿಂದುಗಳ ನಿರ್ದೇಶಾಂಕಗಳನ್ನು X one Y one, X two Y two ಅಂತ ಬರ್ಕೊಂಡ್ಬಿಡೋಣ ಮತ್ತು ಭಾಗ ಪ್ರಮಾಣ ಸೂತ್ರವನ್ನು ಬರೆಯೋಣ. P of X Y equals M one X two plus M two X one by M one plus M two, ಹಾಗೆ M one Y two plus M two Y one by M one plus M two. P of X Y equals ಇಲ್ಲಿ ಎಮ್ ಒನ್ ಜಾಗದಲ್ಲಿ ಒನ್, ಎಕ್ಸ್ ಟು ಅಂತಂದರೆ four, M one X two ಅಂದರೆ ಒನ್ ಇಂಟು ಫೋರ್ ಆಗುತ್ತೆ. One into four, M one into X two ಅಂತಂದರೆ one into four plus M two X one, M two X one ಅಂತಂದರೆ two into one, two into one by M one plus M two ಅಂದರೆ one plus two, one plus two. ಇಲ್ಲೂ ಅಷ್ಟೇ M one Y two, M one Y two ಅಂತಂದರೆ one into three plus M two Y one ಅಂದರೆ two into six by M one plus M two ಅಂತಂದರೆ one plus two equals one into four, four ಆಯಿತು, ಪ್ಲಸ್ ಟು ಇಂಟು ಒನ್ ಅಂದರೆ two, one into four four, two into one two by one plus two three. ಇಲ್ಲಿ one into three three plus two into six twelve by one plus two three equals four plus two six by three. ಹಾಗೆ ತ್ರೀ ಪ್ಲಸ್ ಟ್ವೆಲ್ ಫಿಫ್ಟೀನ್, ಮೂರು ಪ್ಲಸ್ ಹನ್ನೆರಡು ಹದಿನೈದು ಬೈ ತ್ರೀ.
ಈಕ್ವಲ್ಸ್ ಏನಾಗುತ್ತೆ? ಮೂರು ಒಂದಲೇ ಮೂರು, ಮೂರು ಎರಡಲೇ ಆರು, three one za three, three two za six, ಅಂದರೆ ಟೂ ಬೈ ಒನ್ ಬಂತು. ಟೂ ಬೈ ಒನ್ ಅಂದರೆ two. Three one za three, three five za fifteen, five by one ಬಂತು. ಫೈವ್ ಬೈ ಒನ್ ಅಂದರೆ ಫೈವ್. ಅಂದರೆ ಇಲ್ಲಿ P of X Y is equals to two five. ಆ ಬಿಂದುವು ಬಿಂದುವಿನ ನಿರ್ದೇಶಾಂಕ ಎರಡು ಐದು. ಅಂದರೆ ಒಂದು ಇಷ್ಟು ಎರಡು ಅನುಪಾತದಲ್ಲಿ ಈ ಎ ಬಿ ರೇಖಾಖಂಡವನ್ನು ವಿಭಾಗಿಸುವಂತಹ ಬಿಂದುವಿನ ನಿರ್ದೇಶಾಂಕ ಎರಡು ಐದು. ಹೀಗೆ ನಾವು ನಿರ್ದೇಶಾಂಕಗಳನ್ನು ಕಂಡುಕೊಂಡ್ವಿ.